Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅರೆ ರೇ, ಎಷ್ಟು ಚೆನ್ನಾಗಿ ಕುಣಿತಾ ಇದ್ದಾಳೆ, ಸೊಂಟ ಬಳಕಿಸ್ತಾ ಇದ್ದಾಳೆ ನೋಡಿ ನನ್ನ ಮಗಳು. ಪುಟ್ಟ ರಾಧೆಯಾಗಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ಲು ಅಂದರೆ ನಿಜವಾಗ್ಲೂ ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂತಾರೆ, ಅದು ಎಲ್ರಿಗೂ ಅಪ್ಲಿಕಬಲ್ ಆಗುತ್ತೆ. ನನಗೂ ಅಷ್ಟೇ. ಬಟ್ ಆದ್ರೂ ಏನೋ ಗೊತ್ತಿಲ್ಲ, ನನ್ನ ದೃಷ್ಟಿನೇ ತಾಗುತ್ತೇನೋ ಅನ್ನೋ ಅಷ್ಟು ನನ್ನ ಮಗಳು ಮುದ್ದಾಗಿ ಕಾಣಿಸ್ತಾ ಇದ್ಲು. ಸೂಪರಾಗಿ ಕಾಣಿಸ್ತಾ ಇದ್ಲು, ಪುಟ್ಟ ರಾಧೆ ಥರನೇ ಕಾಣಿಸ್ತಾ ಇದ್ಲು. ನನಗೆ ಹೇಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಖುಷಿ ಆಗ್ತಿತ್ತು ಅವಳು ನೋಡಿ. ಅದು ಬೇರೆ ಸೊಂಟ ಎಲ್ಲ ಕುಣ್ಸೋಳು. ನಮ್ಮ ಸ್ಕೂಲಿಗೆ ಕರ್ಕೊಂಡು ಹೋಗ್ಬಿಟ್ಟಿದ್ದೆ. ಆ ಸ್ಕೂಲ್ನಲ್ಲಿ ರೆಡಿ ಮಾಡಿಸಿ ನಾನು ಆಮೇಲೆ ಅವ್ರ ಸ್ಕೂಲಿಗೆ ಕಳಿಸಿದ್ದೆ. ಹಾಗಾಗಿ ಸಖತ್ತು ಸ್ಕೂಲಲ್ಲಿದ್ದವರೆಲ್ಲ ಮುದ್ದು ಮಾಡೋರು, ಏನು ಕ್ಯೂಟಾಗಿ ಕಾಣಿಸ್ತಾ ಇದೆ ಮಗು ಅಂತ ಹೇಳೋರು. ಸೊ ಈ ರೀತಿಯಾಗಿ ನನ್ನ ಪುಟ್ಟ ರಾಧೆನ ರೆಡಿ ಮಾಡಿದ್ದೆ. ಕಟ್ ಮಾಡಿದ್ರೆ ಆಲ್ರೆಡಿ ನಾನು ನಮ್ಮ ಕೃಷ್ಣನಿಗೆ ಬಂದೆ. ಕೃಷ್ಣ ಜನ್ಮಾಷ್ಟಮಿ ಇತ್ತು, ಸೊ ಹಾಗಾಗಿ ಅವಳನ್ನ ರಾಧೆ ರೆಡಿ ಮಾಡಿದ್ದೆ. ಅದೇ ದಿನ ಕೃಷ್ಣನಿಗೆ ಮಾಡೋಕ್ಕಾಗಿರಲಿಲ್ಲ. ಅವಳಿಗೆ ಶುಕ್ರವಾರ ಸೆಲೆಬ್ರೇಷನ್ ಇತ್ತು, ಇವನಿಗೆ ಶನಿವಾರ ಸೆಲೆಬ್ರೇಷನ್ ಇತ್ತು. ಇಬ್ಬರಿಗೆ ಒಟ್ಟಿಗೆ ಅಂದಿದ್ರೆ ಖಂಡಿತವಾಗ್ಲೂ ನನಗೂ ಕಷ್ಟ ಆಗ್ತಿತ್ತು. ಯಾಕೆ ಅಂದರೆ ನನ್ನ ಸ್ಕೂಲಿತ್ತು, ನನ್ನ ಸ್ಕೂಲಿಗೆ ಅವಳನ್ನ ಕರೆಸ್ಕೊಂಡು ಅವಳನ್ನ ರೆಡಿ ಮಾಡಿ ಆಮೇಲೆ ಹಸ್ಬೆಂಡ್ ಬಂದು ಅವಳನ್ನು ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು ಹೋಗಿದ್ರು. ಅದರ ಮಧ್ಯದಲ್ಲಿ ಇವನು ರೆಡಿ ಮಾಡಬೇಕು ಅಂದಿದ್ರೆ ನಿಜವಾಗ್ಲೂ ಕಷ್ಟ ಆಗ್ತಿತ್ತು. ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಹಾಗೆಯೇ ಒಂದು ಸಾಟರ್ಡೆ ಸೆಲೆಬ್ರೇಷನ್ ಇತ್ತು. ಆದರೆ ಇವನ್ನ ಶ್ರೀಕೃಷ್ಣನ ರೆಡಿ ಮಾಡೋದ್ರ ಜೊತೆಗೆ ನಾನು ಕೂಡ ಯಶೋದೆಯಾಗಿ ಹೋಗಬೇಕಿತ್ತು. ನಾನು ಕೂಡ ಯಶೋದೆಯಾಗಿ ರೆಡಿಯಾಗಿ ಬನ್ನಿ ಅಂತ ಹೇಳಿದರು ಸ್ಕೂಲ್ನಲ್ಲಿ. ಸೊ ರೆಡಿಯಾಗಿ ಹೋಗೋಣ ಅಂತ ಹೇಳಿದರೆ ನನಗೆ ಬೇರೆ ಸ್ಕೂಲು, ನನಗೂ ಸ್ಕೂಲಿತ್ತು, ರಜಾ ಹಾಕೋಕ್ಕೂ ಆಗಿರಲಿಲ್ಲ. ನನ್ನ CL ಬೇರೆ ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಫಸ್ಟು ಸ್ಕೂಲಿಗೆ ಹೋದೆ. ನಾನು ಸ್ಕೂಲಿಗೆ ಹೋಗಿ ಅದಾದ ನಂತರ ಆಮೇಲೆ ಅಲ್ಲಿ ಪರ್ಮಿಷನ್ ತೊಗೊಂಡೆ. 1 ಅವರ್ ಪರ್ಮಿಷನ್ ತೊಗೊಂಡು 10 ಗಂಟೆಗೆ ಮನೆಗೆ ಬಂದು, ರಾಘುಗೆ ರಜಾ ಇತ್ತು, ಅವನಿಗೆ ಬೇಗ ಅವನಿಗೆ ರೆಡಿ ಮಾಡಿ ಸ್ಕೂಲಿಂದ ಪರ್ಮಿಷನ್ ತೊಗೊಂಡು ಆಮೇಲೆ ಮನೆಗೆ ಬಂದು ಮನೆಯಲ್ಲಿ ರಾಘುನ ರೆಡಿ ಮಾಡಿ ಅವನ್ನ ಅವರಪ್ಪನ ಜೊತೆ ಆಲ್ರೆಡಿ ಹೋಗಿರಪ್ಪ ನೀನು ಡ್ಯಾನ್ಸಿಗೆ ಬೇರೆ ಸೇರಿಬಿಟ್ಟಿದೀಯಾ ಅಂತ ಅವನ್ನ ಕಳಿಸ್ದೆ. ಅವನ್ನ ಕಳಿಸಿ ಆಮೇಲೆ ನಾನು ರೆಡಿಯಾಗಿ ನಾನು ಸ್ಕೂಲ್ಗೆ ಇದೇ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ. ಬಂದು ಒಂದು ಸ್ವಲ್ಪ ಜಡೆ ಹಾಕ್ಕೊಂಡು ಜ್ಯುವೆಲರ್ಸ್ ಹಾಕ್ಕೊಂಡು ಹೋಗೋಣ ಅಂದ್ಕೊಂಡೆ. ಟೈಮ್ ಬೇರೆ ಆಗಿಬಿಟ್ಟಿತ್ತು. 1 ಅವರ್ ಪರ್ಮಿಷನ್ ಸಿಕ್ಕಿತ್ತು ನನಗೆ ಅಷ್ಟೇ. ಅಷ್ಟರಲ್ಲಿ ಸರ ಹಾಕ್ಕೊಂಡು ಹೋಗೋದೇ ಮರ್ತೋಗಿದ್ದೀನಿ ಸ್ಕೂಲಿಗೆ, ಇವ್ರ ಸ್ಕೂಲಿಗೆ, ರಾಘು ಸ್ಕೂಲಿಗೆ. ಆಮೇಲೆ ಮತ್ತೆ ನಮ್ಮ ಮನೆಯವ್ರು ಕಳಿಸಿ ಒಂದು ಸರ ತೊಗೊಂಡು ಯಾವುದೋ ಒಂದು ಆ ತಲೆಯಿಂದ ಹಾಕೋಣ ಅಂದರೆ ತಲೆಗೆ ಬೇರೆ ವೇಲ್ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಜಡೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಸೊ ಕತ್ತಿಂದನೇ ಹಾಕ್ಕೊಂಡು ಹೇಳಬೇಕು ಅಂತ ಹೇಳಿದ್ರೆ ನೀಟಾಗಿ ನಂಗೆ ರೆಡಿ ಆಗೋಕ್ಕೆ ಆಗಲಿಲ್ಲ. ಏನು ಟೈಮ್ ಸಿಕ್ಕಿತ್ತು, ಬರೀ 10-15 ಮಿನಿಟ್ಸಲ್ಲಿ ನಾನು ಅಷ್ಟು ರೆಡಿಯಾಗಿರೋದು. ಇವನ್ ನನ್ನ ರಾಘುಗೂ ಕೂಡ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ.
ರಾಧೆ ರೆಡಿ ಮಾಡಿದ್ದು ಮಸ್ತಾಗಿ ರೆಡಿ ಮಾಡಿದ್ದೆ. ಬಟ್ ರಾಘುಗೆ ಬರೀ 10 ಮಿನಿಟ್ಸಲ್ಲೇ ಮಾಡೋಕ್ಕಾಗಿದ್ದು. ಎಷ್ಟಾಗುತ್ತೋ ಅಷ್ಟನ್ನು ಮಾಡಿದೆ ನಾನು ಬೇಗ ರೆಡಿಯಾಗಿ. ರಾಘುದು ಫ್ಯಾಷನ್ ಶೋ ಡ್ಯಾನ್ಸ್ ಎಲ್ಲ ಮುಗೀತು. ಅದಾದ ನಂತರ ದಾಂಡಿಯಾ ಡ್ಯಾನ್ಸ್ ಇದೆ ಅಂತ ಹೇಳಿದ್ರು. ಬಟ್ ನೋಡಿದ್ರೆ ತುಂಬ 12 ಗಂಟೆವರೆಗೂ ವೆಯ್ಟ್ ಮಾಡಿದೆ. ಅವರು ಸ್ಟಾರ್ಟೇ ಮಾಡಲಿಲ್ಲ. ಮಡಕೆ ಒಡೆಸೋದು ಅದು ಇದು ಅಂದ್ಕೊಂಡು ಮಾಡ್ತಾನೇ ಇದ್ದರು. ಇನ್ನು ಆಗದೇ ಇರೋ ಮಾತು ಅಂತ ಹೇಳಿ ನಾನು ಸರಿ ಅಂತ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಒಂದಷ್ಟು ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಅಲ್ಲೇ ಓಡಾಡಿಕೊಂಡು ಒಂದಷ್ಟು ರೀಲ್ಸ್ ಮಾಡಿಕೊಂಡೆ. ಮಾಡ್ಕೊಂಡು ಆಮೇಲೆ ಬಂದು ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಗಾಡಿ ಹತ್ತುತ್ತಾ ಇದ್ದೀನಿ ನಮ್ಮ ಸ್ಕೂಲ್ಗೆ ಹೋಗೋಕ್ಕೆ. ಆಗ ದಾಂಡಿಯಾ ಮಾಡಿಸ್ತಾ ಇದ್ದಾರೆ. ಸಖತ್ ಅಳುನೇ ಬಂದ್ಬಿಡ್ತು ನನಗಂತೂ. ಎಷ್ಟು ವೆಯ್ಟ್ ಮಾಡಿದೆ, 2 ಅವರ್ಸ್ ವೆಯ್ಟ್ ಮಾಡಿದೆ. 1 ಅವರ್ ಪರ್ಮಿಷನ್ ಕೇಳ್ಕೊಂಡು ಬಂದು 2 ಅವರ್ ಆದರೂ ಬೈದರೂ ಪರವಾಗಿಲ್ಲ, ಇಲ್ಲ ಹಾಫ್ ಡೇ ಲೀವ್ ಹಾಕ್ಕೊಳ್ಳಿ ಅಂತ ಹೇಳಿದ್ರು ಪರವಾಗಿಲ್ಲ ಅಂತ 10 ಗಂಟೆಗೆ ಬಂದವಳು 12 ಗಂಟೆವರೆಗೂ ವೆಯ್ಟ್ ಮಾಡಿದೆ. ನೋಡಿದ್ರೆ 12:10ಕ್ಕೆ, 12:05ಕ್ಕೆ ಅವರು ಸ್ಟಾರ್ಟ್ ಮಾಡಿದ್ರು. ಅಷ್ಟರಲ್ಲಾಗಲೇ ನಾನು ಡ್ರೆಸ್ ಚೇಂಜ್ ಮಾಡಿ ಸ್ಕೂಲಿಗೆ ಹೊರಟುಬಿಟ್ಟಿದ್ದೆ. ಇನ್ನೇನು ಮಾಡೋದು ಬಿಡು ಅಂತ ಹೇಳಿ ಸ್ಕೂಲಿಗೆ ಹೋದೆ. ಈ ಥರ ಆಯಿತು ಕತೆ. ಅದೊಂದು ಸಿಗಲಿಲ್ಲ ನನಗೆ. ಬಟ್ what ever, ನಾನು ಯಾವತ್ತೂ ಏನೋ ಅದು ಸಿಗಲಿಲ್ಲ ಇದು ಸಿಗಲಿಲ್ಲ ಅಂತ ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಅಂದರೆ ದೇವ್ರು ನಮಗೆ ಕೊಟ್ಟಿದ್ದೇ ಅಷ್ಟು. ನನಗೆ ಇದ್ರಲ್ಲಿ ಮಾತ್ರ ದೇವರು ನಮಗೆ ಅಂತ ಇಷ್ಟೇ ಅಂತ ಅವನು ಡಿಸೈಡ್ ಮಾಡಿಬಿಟ್ಟಿರ್ತಾನೆ. ಅದಕ್ಕೂ ಮೀರಿ ಎಕ್ಸ್ಪೆಕ್ಟ್ ಮಾಡ್ತೀವಿ, ಸಿಕ್ಕಿಲ್ಲ ಅಂದಾಗ ಬೇಜಾರು ಮಾಡ್ಕೋಬಾರ್ದು. ನಮ್ಗೆ ಇಷ್ಟಾದ್ರು ಸಿಕ್ತಲ್ಲ ಅಂತ ಸ್ಯಾಟಿಸ್ಫೈಡ್ ಆಗಿಬಿಡ್ತಾರಲ್ಲ, ಆ ಥರ ಕ್ಯಾಟಗರಿ ನಾನು. ಕೆಲವೊಬ್ಬರು ನಂಗೆ ಸಿಕ್ಕಿಲ್ಲ, ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ, ಹಿಂಗಾಯಿತು ಹಂಗಾಯಿತು ಅಂತ ಬೈಕೋತಾ ಇರ್ತಾರೆ. ಬಟ್ ನಾನು ಹಂಗಲ್ಲ. ಓ, ನನಗೆ ಇಷ್ಟು ಸಿಕ್ಕಬೇಕಾಗಿತ್ತು, ಇಷ್ಟು ಸಿಕ್ಕಿದೆಯಲ್ಲಪ್ಪ ಸಾಕು, ಇಷ್ಟಾದ್ರು ಸಿಕ್ತಲ್ಲ, ಒಂದು ರೀಲ್ಸ್ ಮಾಡ್ಕೊಳಕ್ಕಾಯ್ತಲ್ಲ, ನಾನು ಇಲ್ಲಿ ಬಂದು ಅಟೆಂಡ್ ಮಾಡೋಕ್ಕಾಯ್ತಲ್ಲ ಅಂತ ಅದರಲ್ಲೇ ಸ್ಯಾಟಿಸ್ಫೈಡ್ ಆಗಿಬಿಡ್ತೀನಿ. ಸೊ ಹಾಗೆಯೇ ಸ್ಯಾಟಿಸ್ಫೈಡ್ ಮಾಡಿಕೊಂಡು ಮನ್ಸಿಗೆ ಸಮಾಧಾನ ನಾನೇ ಮಾಡಿಕೊಂಡು ಆಮೇಲೆ ಸ್ಕೂಲ್ಗೆ ಹೋದೆ. ಸದ್ಯಕ್ಕೆ ಅಲ್ಲೂ ಮೀಟಿಂಗ್ ಅರೇಂಜ್ ಆಗಿರಲಿಲ್ಲ ಇನ್ನು, ಅದೇ ತಾನೇ ಮೀಟಿಂಗ್ ಹೋಗ್ತಾಯಿದ್ರು. ಸದ್ಯ ಒಳ್ಳೇದಾಯಿತು ಬಿಡಪ್ಪ, ಪರವಾಗಿಲ್ಲ, ಇಷ್ಟಾದರೂ ಬಂದಲ್ಲ ಅಂತ ಬೇಗ ಗಬಗಬ ಅಂತ ತಿಂಡಿನೇ ತಿಂದಿರಲಿಲ್ಲ ನಾನು ಅವತ್ತು. ತಿಂಡಿ ಊಟ ಎಲ್ಲನೂ ಒಟ್ಟಿಗೆ 12:30ಗೆ ಮಾಡಿಕೊಂಡು ಬೇಗ ಮೀಟಿಂಗ್ ಹೋದೆ. ಈ ರೀತಿಯಾಗಿತ್ತು ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿ. ಮಕ್ಕಳು ಹೇಗೆ ಕಾಣ್ತಿದ್ದಾರೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ರಾಧೆ ಹೇಗೆ ಕಾಣ್ತಿದ್ದಾರೆ, ಕೃಷ್ಣ ಹೇಗೆ ಕಾಣ್ತಿದ್ದಾಳೆ, ಯಶೋಧ ಹೇಗೆ ಕಾಣಿಸ್ತಿದ್ದಾಳೆ ಅಂತ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much.